ವಿಚಿತ್ರವಾಗಿ death note ಅನ್ನು ಬರೆದು ಯುವಕನೊಬ್ಬ ಸಾವನ್ನಪ್ಪಿದ್ದಾನೆ. ಬೆಳಗಾವಿಯ ಕಪಿಲೇಶ್ವರ ರೋಡ್ನಲ್ಲಿರತಕ್ಕಂಥ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರೋದು ಸಿದ್ಧಾಂತ ಪೂಜಾರಿ, 27 ವರ್ಷ ಈ ವ್ಯಕ್ತಿಗೆ. 27 ವರ್ಷಕ್ಕೆ ಸಿದ್ಧಾಂತ ಪೂಜಾರಿ ಸೂಸೈಡ್ ಮಾಡಿಕೊಂಡಿರೋದು ಖಡೇಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಆಗಿರೋದು. ಏನು ಹಾಗಾದರೆ ಡೆತ್ ನೋಟಲ್ಲಿ ಇರೋದೇನು? ತನಗೆ ಕಿರುಕುಳ ಕೊಟ್ಟವರಿಗೆ ದೇವರಿಂದ ಹೊಡೆಸ್ತೀನಿ ನಾನು. ನೋಡಿ, 27 ವರ್ಷದ ಹುಡುಗ ಸಾಯುವಂಥದ್ದು ಏನಾಗಿತ್ತು? ತನಗೆ ಯಾರೆಲ್ಲ ಕಿರುಕುಳ ಕೊಟ್ಟರೋ, ಟಾರ್ಚರ್ ಮಾಡಿದ್ರೋ ಅವ್ರಿಗೆ ನಾನು ದೇವರಿಂದನೇ ಹೊಡೆಸ್ಬಿಡ್ತೀನಿ, ನಾನು ಸತ್ತು ಮೇಲೆ ಹೋದ್ಮೇಲೆ ದೇವರಿಂದ ಅವ್ರಿಗೆ ಪನಿಷ್ಮೆಂಟ್ ಕೊಡಿಸ್ತೀನಿ ನಾನು. ಅಜ್ಜಿ ಸತ್ತಾಗ ಮಟನ್ ಮಾಡಿದ್ರಿ, ಈಗ ನನ್ನ ತಿಥಿ ವೇಳೆ ಮಾಡಲೇಬೇಡಿ. ಅಜ್ಜಿ ಸತ್ತಾಗ ಮಟನ್ ಮಾಡಿದ್ರಲ್ಲ, ನನ್ನನ್ನು ತಿಥಿ ಮಾಡ್ತಿರಲ್ಲ ಈಗ ನಂದು, ಆಗ ಮಟನ್ ಮಾಡಬೇಡಿ ಅಂತ ಈ ಹುಡುಗ ಹೇಳ್ಕೊಂಡಿರೋದು. ಅದನ್ನು ಬಿಟ್ಟು ಏನು ಬೇಕಾದರೂ ತಿನ್ನಕ್ಕೆ ಮಾಡಿ, ಯಾರು ಅಳೋದು ಬೇಡ, ನಾನು ಸತ್ತು ಹೋಗ್ಬಿಟ್ಟೆ ಅಂತ ಯಾರು ಅಳೋದು ಬೇಡಪ್ಪ ಅಂತ ಈ ವ್ಯಕ್ತಿ ಮಾತಾಡಿರೋದು. ಅಂದರೆ ಡೆತ್ ನೋಟಲ್ಲಿ ಬರೆದಿರೋದು. ನೀವತ್ತರೆ ನನ್ನ ಆತ್ಮಹತ್ಯೆ ತುಂಬ ತ್ರಾಸಾಗಿಬಿಡುತ್ತೆ, ಹುಡುಗಿಗಾಗಿ ಸಾಯ್ತಾ ಇಲ್ಲ ನಾನು, ಅದ್ಧೂರಿ ಜೀವನ ಮಾಡಲಾಗದೆ ಸಾಯ್ತಾ ಇದ್ದೀನಿ ನಾನು. ಗಣಪತಿ ಹಬ್ಬದ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಬೇಕಾಗಿತ್ತು, ಆದರೆ ಜೋರಾಗಿ ಗಣಪತಿ ಹಬ್ಬ ಮಾಡಿಬಿಟ್ಟೆ ಸಾಯಬೇಕು ಅಂತ ನಾನು ಮುಂದೂಡ್ಬಿಟ್ಟಿದ್ದೆ, ಪೋಸ್ಟ್ಪೋನ್ ಮಾಡಿದ್ದೆ ಸುಸೈಡನ್ನು. ತಾಯಿಗೆ ತೊಂದರೆ ಕೊಡದಂತೆ ತಂದೆಗೆ ಹೇಳಿ ಕಪಿಲೇಶ್ವರ ದೇವಸ್ಥಾನದಲ್ಲಿ ಅರ್ಚಕನಾಗಿ ನಾನು ಕೆಲಸ ಮಾಡ್ತಿದ್ದೆ. 3 ವರ್ಷದ ಹಿಂದೆ ರೇಪ್ ಕೇಸ್ ಹಾಕಿ ದೇವಸ್ಥಾನದಿಂದ ನನ್ನನ್ನು ಹೊರಗಡೆ ಹಾಕಿಬಿಟ್ರು. ಅಲ್ಲಿಂದ ನನ್ನ ಜೀವನ ಹಾಳಾಗ್ತಾ ಹೋಯಿತು. ಇದೆಲ್ಲ ನಾನೇ ಬಾಯಲ್ಲಿ ಹೇಳಬೇಕಾಗಿತ್ತು, ಆದರೆ ಸತ್ತು ಹೋಗಿದ್ದೀನಿ, ಈಗ ನೀವೇ ಓದ್ಕೊಳ್ಳಿ ಅಂತ ಹೇಳಿ ಡೆತ್ ನೋಟನ್ನು ಬರೆದು ಈ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡಿದ್ದಾನೆ.